ನಮಸ್ತೆ ವೀಕ್ಷಕರೇ, ಇನ್ಫೋಮಾಸ್ಟರ್ಗೆ ಸ್ವಾಗತ ಸುಸ್ವಾಗತ. ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಭಾಗವಹಿಸಲು ವಿಶೇಷ ಅತಿಥಿಗಳ ಆಗಮನ. ಮಂಗಳ ಮತ್ತು ಗುರು ಗ್ರಹಗಳು ಒಟ್ಟಿಗೆ ಬರುತ್ತಿದ್ದಾರೆ. ಖಗೋಳಶಾಸ್ತ್ರದ ಆಸಕ್ತಿವಂತರು, ಉತ್ಸಾಹಿಗಳು ಮತ್ತು ಛಾಯಾಗ್ರಾಹಕರಿಗೆ ಈ ಸಂಯೋಗದ ವೀಕ್ಷಣೆಗೆ ಪೂರ್ವ ಆಕಾಶದಲ್ಲಿ ಹದಿನಾಲ್ಕರ ಮುಂಜಾನೆ ಉತ್ತಮ ಸಮಯ ಎಂದು ಖಗೋಳಶಾಸ್ತ್ರಜ್ಞರು ಸಲಹೆ ನೀಡಿದ್ದಾರೆ. ನಮ್ಮ ಸೌರವ್ಯೂಹದ ಅತಿ ದೊಡ್ಡ ಗ್ರಹವಾದ ಗುರು, ಚಿಕ್ಕ ಗ್ರಹ ಚಿಕ್ಕ ಗ್ರಹವಾದ ಮತ್ತು ಕೆಂಪು ಛಾಯೆಯ ಗ್ರಹವಾದ ಮಂಗಳನ ಸಂಯೋಗದ ವಿದ್ಯಮಾನ ಬಲು ಸೊಗಸು. ಎರಡು ಗ್ರಹಗಳ ದೂರ ಆಕಾಶದಲ್ಲಿ ಕೇವಲ ಮೂರನೇ ಒಂದು ಭಾಗದಷ್ಟು ಮಾತ್ರ ಆಗುತ್ತದೆ. ನಮ್ಮ ಪೂರ್ವ ಪೂರ್ಣ ಚಂದ್ರನ ಅಗಲಕ್ಕಿಂತಲೂ ಕಡಿಮೆ ಮತ್ತು ಈ ದೃಶ್ಯ ಬರಿಗಣ್ಣಿಗೆ ಕಾಣಸಿಗುತ್ತದೆ. ನಾಸಾ ಈ ಸಂಯೋಗದ ಗೋಚರತೆಯನ್ನು ಹೀಗೆ ಹೇಳಿದೆ: ಗುರು ಪ್ರಕಾಶಿಸುತ್ತಾನೆ ಮತ್ತು ಮಂಗಳ ಕೆಂಪು ಬಣ್ಣವನ್ನು ಪ್ರದರ್ಶಿಸುತ್ತಾನೆ. ಈ ಸಂಯೋಗವು ವೃಷಭದಲ್ಲಿ ನಡೆಯುತ್ತದೆ. ಭೂಮಿಯಿಂದ ಒಂದೇ ಕಡೆ ಇರುವಂತೆ ಭಾಸವಾದರೂ ಎರಡೂ ಗ್ರಹಗಳು ಪರಸ್ಪರ ಲಕ್ಷಾಂತರ ಮೈಲುಗಳ ಅಂತರದಲ್ಲಿವೆ. ಈ ರೀತಿಯ ಹಲವು ವಿದ್ಯಮಾನಗಳು ಇತರ ಗ್ರಹಗಳ ಜೊತೆಗೂ ಆಗುತ್ತಾ ಬಂದಿದೆ ಮತ್ತು ಸಹಸ್ರಮಾನಗಳಿಂದ ಜ್ಯೋತಿಷ್ಯ ಮಹತ್ವವನ್ನು ಹೊಂದಿದೆ. ಮತ್ತೊಂದು ಉಪಯುಕ್ತ ಮಾಹಿತಿ ಹೊತ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.